<laughs> ಗಂಗಿ ಗಂಗಿ, ಏನ್ ನಿಂದಿದು ಹೊಸ ಅವತಾರ?
ಗೊತ್ತಾಗವಲ್ಲನ ಏನ್ ಮಾಡಕತ್ತೀನಂತಿ? HHI ಮಾಡಕತ್ತೀನಿ, HHI.
ಲೇ, ಅದು HHI ಅಲ್ಲಿ, ಎಕ್ಸಸೈಸ್.
ಹಾಂ, ನನಗೂ ಏನು ಗೊತ್ತಿಲ್ಲ ಅಂತ ಮಾಡ್ರೇನು? ಹ್ಞೂ, ಅದ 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 ಎಕ್ಸಸೈಸ್ ಎಕ್ಸಸೈಸ್. ಪೇಷನ್ಸ್ ಸುಖ ಎಲ್ಲ ನಡ ಸಣ್ಣ ಇದ್ದಾರ ಬರ್ತಾರಂತ. ಹಾಂ, ನನ್ನ ನಡ ದಪ್ಪಾಗೈತಿ, ನಾನು ಇಟ್ಟು ನಡ ಸಣ್ಣ ಮಾಡ್ಕೋಬೇಕಂದ್ರೆ ಇದೆಲ್ಲ ಮಾಡ್ಬೇಕಂತ. ಅಯ್ಯೋ ಭಗವಂತ, ಈ ಕಣ್ಣಿಲಿ ಇನ್ನು ಏನೇನ್ ನೋಡ್ಬೇಕು, ಏನೇನ್ ಬಿಡ್ಬೇಕಂತಿನ್ನ. ಯಾತಿ ಏನ್ ನಿನ್ನ ಅವತಾರ ಇದು? ತಡಿ ತಡಿ, ಎದ್ ನಿಂದಿರ್ತಾನೆ ಅಂದ್ರ ಬರೋಬ್ಬರಿ ಆಕತಿ. ಹಾ, ಅಂದ್ರ ಗೊತ್ತಾಗತ್ತಿ ಸಣ್ಣಗೇನೆ ಬಿಟ್ಟೇನಿ ಅಂತಿ. ಎತ್ತಿ ಏನ್ ನಿನ್ನ ಅವತಾರ ಅಯ್ಯವ? ಹಾ, ಏನ್ ಕಂಬ ಹಾಕೊಂಡಿ ಇದನ್ನ? ಬರ್ಬರ್ತ ನಿನ್ನ ಅತ್ತೆ ಆತ್ ನೋಡು. ಹಾಗೆ ಅದೇನೋ ಅಂತಾರಲ್ಲ, ಹಾಗ ನಮ್ ಕಣ್ಣಿಗೆ ನೋಡಕ್ಕಾಗವಲ್ಲವ ಅಯ್ಯವ. ಏ ಗುಗ್ಗುಗತ್ತೆ ಆಡಬೇಡ, ನಿನಗೆ ಅಂಥವೆಲ್ಲ ಗೊತ್ತಾಗಂಗಿಲ್ಲ ಸುಮ್ಮರು. ಅದು ಬಿಡು. ಒಂದಿಟ್ಟು ನೋಡು, ನನ್ನ ಸೊಂಟೆಲ್ಲ ಒಂದಿಟ್ಟು ಕರಿಗೈತಿಲ್ಲ. ಹ್ಞೂ, ಒಂದಿಟ್ಟು ಹೊಟ್ಟಿ ಪಟ್ಟಿ ಕರಿಗಿ ಈ ಸಲಿಮ್ ಕಾಣಕತ್ತೀನಿ ಇಲ್ಲಿ ನೋಡು. ಹೌದಾ? ಹಾಂ, ಒಂದಿಟ್ಟು ಇಂತಲ್ಲೆಲ್ಲ ಕಣ್ಣ ಹತ್ರ ಒಂದಿಟ್ಟು ಕಪ್ಪದ ಕಡಿಮೆ ಆಗ್ಯಾವಿಲ್ಲ? ಹ್ಞೂ, ಕಡಿಮೆ ಆಗ್ಯಾವ. ಐಶ್ವರ್ಯ ರೈ ನಿನ್ನ ನೋಡಿ ನಾಚ್ಕೊಂಡು ಮೂಲ್ಯಾಗ ಮುದುರ್ಕೊಂಡು ಕುಂದಿರ್ಬೇಕು ಹಂಗತಿ ಕಾಣಕತ್ತಿ ನೋಡಿ ಅತ್ತಿ. ಹೌದಲ್ಲ? ಹ್ಞೂ, ಈಗ ಒಂದಿಟ್ಟು ಅದಕ್ಕೇನ ಅಂತ ತಡಿಯುವ ಬೆಳ್ಳಗಾಗೋದಕ್ಕೆ ಈ ಇಂಗ್ಲೀಷ್ನಾಗ ನಾನು ಫೋನ್ಯಾಗ ನೋಡೀನಿ, ಇನ್ನು ಇಂಗ್ಲೀಷ್ನ್ಯಾಗ ಮಾತಾಡ್ಬೇಕು ನಾನು. ಹ್ಞೂ ಹ್ಞೂ ನಾಳೆ ಗೆದ್ದಿಂದ ನನ್ನ ಮತ್ತು ಇವರು ಟಿವಿಯರು ಅವರೆಲ್ಲ ಬರ್ತಾರ. ಹಾಂ, ಆಗೆಲ್ಲ ಬರೀ ಹಳ್ಳಿಯರ ಗತಿ ಮಾತಾಡಿದ್ರೆ ಎದಕ್ಕೆ ಬಂತು, ಇನ್ನು ಇಂಗ್ಲೀಷ್ ಕಲ್ಕೊಂತಾನ. ಅದು ಈ ಗ್ಲೋಯಿಂಗ್ ಕಾಣಕತ್ತಿಲ್ಲ ನಾನು.
<laughs> ನಿನ್ನ ಇಂಗ್ಲೀಷು ನೀನು ಲೇ, ಈ ಗ್ಲೋಯಿಂಗ್ ಅಲ್ಲದು, ಗ್ಲೋ ಗ್ಲೋ.
ಹ್ಞೂ ಹ್ಞೂ ನನಗೆ ಎಲ್ಲ ಇಂಗ್ಲೀಷ್ ಬರ್ತತೆ. ಏ ದಿನ ಕುರಿದು ಕಾಲು ಸೂಪ್ ಅಂತ ಒಂದಿಟ ಮಾಡಲಿ. ಹ್ಞೂ, ಶಕ್ತಿ ಬರ್ತದ, ಅದನ್ನ ಕುಡಿತೀನಿ.
ಮೂರು ಉಚ್ಚಿ ಕುಡಿ.
ಏನು ಮಾವ ಸಸಿ ನಾನು ನೋಡ್ಕೊಂಡು ಆಡ್ಕೊಂಡು ನಗಾಕತ್ತೀರೇನು? ನಗರಿ ನಗರಿ, ಎಷ್ಟು ನಗತ್ತೀರಿ ನಗರಿ. ನಾಳೆ ನಾನು ಪ್ಯಾಸೆನ್ಸ್ ಹೋದಾಗ ಗೆದ್ದು ಬಂದಿಂದ ನೋಡಾಕಂತ್ರಿ. ಹಾಂ, ನಮ್ಮ ಮನೆ ಮುಂದೆ ಅದೇನಂತ ತಡಿಯೋ ಇಂಗ್ಲೀಷ್ನಾಗ ಹೇಳ್ತಾನೆ. ಈ ಕ್ಯೂ ನಿಂತಿರ್ತಾರ, ಈ ಕ್ಯೂ. ಹಾಂ, ಆಗ ನೋಡಾಕಂತ್ರಿ ನೀವು. ಬಾಯ್ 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 ಬಿಟ್ಕೊಂಡು mini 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 ಕಣ್ಣು ಬಿಟ್ಕೊಂಡು ನನ್ನ ನೋಡ್ತಿರ್ತೀರಿ. ಹಾಂ ಹ್ಞೂ, ಈ ನಿನ್ನ ಅವತಾರ ನೋಡಿ ಕಣ್ಣು ಹಿಂಗೆ ಹೋಗ್ಯಾವ ನಾನು. ಹಾಂ ಹನಿಮಿ, ಮತ್ತು ಇನ್ನೊಂದು ಇದನ್ನ ಪಾಲಕ್ ಮತ್ತು ಗಜ್ರಿ, ಗಜ್ರಿ ಅನ್ಬಾರ್ದಲ್ಲ, ಕ್ಯಾರೆಟ್ ಅದ್ರದ್ದು ಜ್ಯೂಸ್ ಮಾಡ್ಕೊಂಬಾ. ಹಾಂ, ಇನ್ನು ಮೇಲಿದ್ದ ದಿನಕ್ಕೊಂದು ಗ್ಲಾಸ್ ಅದನ್ನು ಮಾಡು. ಹಂಗೆ ಖಜ್ರದ್ದು ಒಂದು ಗ್ಲಾಸ್ ಮಾಡ್ಬೇಕು. ಹಾಂ, ನಾನು ಹೇಳ್ತೀನಿ ನೋಡು, ನನಗೆ ಮಾಡ್ಕೊಡು ಅವನ್ನ. ಯಾಕಂದ್ರೆ ಪಾಲಕ್ಕಿಂದು ಜ್ಯೂಸ್ ಕುಡಿದ್ರೆ ಒಂದು ಸ್ವಲ್ಪ ಇದು ಏನಂತಾರೆ ಇವು ಈ ಚರ್ಮಕ್ಕೆ, ಹಾಂ, ಈ ಸ್ಕಿನ್ ಈ ಸ್ಕಿನ್ ಈ ಸ್ಕಿನ್ ಈ ಗ್ಲೋ ಆಗಿತ್ತಂತ.
ಏ ಗಂಗಿ, ಇದೆಲ್ಲ ಎದಕ್ಕೆ ಬೇಕು? ಬಂಗಾರದಂತ ಮೊಮ್ಮ ಹುಟ್ಟ್ಯಾನ, ಎತ್ಕೊಂಡು ಸುಮ್ಮನ ಮೂಲ್ಯಾಗ ಕುಂದ್ರದು ಬಿಟ್ಟು ಇದೆಲ್ಲ ಬೇಕಾ ಅಲ್ಲಿ ನಿನಗ?
ಏ ಯವ್ವ, ಡೌಳಕ್ಕೆ ಮತ್ತೆ ಮೊನ್ನೆ ಆತ ಕಾಲು ಮುರ್ಕೊಂಡು ಒಂದ್ 20-25 ಸಾವಿರ ರೂಪಾಯಿ ಖರ್ಚು ಮಾಡ್ತಿದಿ. ಮತ್ತೆ ಇನ್ನು ತಲೆನ ಹೊಡ್ಕೊಂಡ್ ಹುಷಾರು. ಡಂಬಲ್ ಒಜ್ಜೆ ಬಾಳದು, ಹುಷಾರಯ್ಯವ. ಏ, ನನಗೇನು ಹೇಳ್ತಿ, ನನಗೆ ಗೊತ್ತೈತ, ನಾ ಅಷ್ಟ್ ಶಕ್ತಿ ಇದೀನಿ. ಹಾ, ನೋಡಿ ಹೆಂಗ ನಿನ್ನ. ಏ, ಅಂದಂಗ ದಿನ ಒಂದಿಟ್ಟು ನೀನು ನನ್ನ ಕೂಡ ಎಕ್ಸರ್ಸೈಸ್ ಮಾಡ್ಬಾ, ನೋಡೋದು ಹೊಟ್ಟೆ ಹೆಂಗ್ ಬಂದತ್ ನಿಂದು. ಹಾ ನಿಮಿ ಎಕ್ಸರ್ಸೈಸ್ ಮಾಡ್ಕೊಂತ ಕುಂತಂದ್ರ ಮನಿ ದಗದ ಮಾಡೋರ ಯಾರ ನಮ್ಮವ್ವ? ಇದ ಮನಿ ದಗದ ಮಾಡೋರಾಗ ಅದ ದೊಡ್ಡ ಎಕ್ಸರ್ಸೈಸ್ ಆಗುತ್ತ. ಇನ್ನೇ ಎಕ್ಸರ್ಸೈಸ್ ಬೇಕು ನಮಗ? ನೀನ ಮಾಡ್ಕೊ ಯವ್ವ. ನನ್ನ ನೋಡಿ ಹರಿದಾರ ನಾಚ್ಕೋಬೇಕು. ನೋಡಿ, ಇಟ್ಟು ವಯಸ್ಸಾದ್ರೂ ಮೊಮ್ಮಕ್ಕಳು ಕಂಡ್ರು ಹೆಂಗದ ನೋಡು, ಎಷ್ಟು ಚಂದದ ನೋಡಕಿ, ವಯಸ್ಸಾಲಾರ್ದಂಗ ಕಾಣ್ತಾಳ ನೋಡಕಿ ಅಂತ ಅನ್ಬೇಕು. ಈಗ ಶಿಲ್ಪ ಶೆಟ್ಟಿ ಅದಾಳಲ್ಲ ಹಂಗ, ಎಷ್ಟು ವಯಸ್ಸಾದ್ರೂ ಆಕಿ ವಯಸ್ಸು ಎದ್ದು ಕಾಣಂಗಿಲ್ಲ, ನಾನು ಹಂಗ ಕಾಣ್ಬೇಕು. ಗಂಡು ಹುಡುಗರ ಸತ್ಯಕಾರ ನೋಡಿ ಹೆಂಗದ ನೋಡಕಿ ಅನ್ಬೇಕು. ಏ, ನಿಮ್ ಕೂಡ ಮಾತಾಡ್ಕೊಂತ ನಿಂತಂದ್ರ ಒತ್ತಾಗತ್ತಾ. ನಂದು ಇನ್ನೂ ಒಂದು ಕೆಲಸ ಐತಿ. ಈ ಚಸ್ಮಾ ತೆಗೆದು ಬಿಡ್ತೀನಿ. ಚಂದ ಕಾಣವಲ್ದಿದ್ದು ಮಕದಾಗ. ಅದಕ್ಕೆ ಇವು ಕಣ್ಣಾಗ ಏನೋ ಹಾಕ್ತಾರಂತ, ಅವಕ್ಕೇನ ಅಂದ್ರೆ ತಡಿ. ಅದೇನೋ ಏನ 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 ಅಂದ್ರವ. ಲನ್ಸ, ಲನ್ಸ್ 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 ಹಾಕಾರಂತ ನೋಡು. ಅವ್ನು ಹಾಕಿಸ್ಕೊಂಬರ್ತೀನಿ ಹೋಗಿ.
ಲೇ ಲೇ ನಿಮ್ಮವನ, ಅದು ಲನ್ಸ್ ಅಲ್ಲ, ಲೆನ್ಸ್.
ಅಯ್ಯೇ, ನಿಮ್ಗೊಬ್ಬ ಇಂಗ್ಲೀಷ್ ಬರ್ತತಿ. ನಾನು ಇಂಗ್ಲೀಷ್ ಕಲಿಯಕತ್ತನ, ನನಗೂ ಇಂಗ್ಲೀಷ್ ಚಂದಾಗ ಬರ್ತತಿ. ಹೇಳಕ್ ಬಂದ್ಬಿಟ್ರಿ ಅವರು. ನೀವು ಚಂದ ಕೇಳಿಸ್ಕೊಲಿಕ್ಕಂದ್ರೆ ನಾ ಏನು ಮಾಡಲಿ? ನನ್ನ ಕೆಲಸ ಐತೆ, ಹೋಗ್ತೀನಿ ಅಲ್ಲ. ನಾನು ನಿಮ್ಮ ಕೂಡ ಮಾತಾಡ್ಕೊಂತ ನಿಂತು ನೀವು ಹೊತ್ತು ಹೋಗ್ಬಿಡ್ತದ ನಂದು. ಯವ್ವ ಯವ್ವ, ಇದ್ರ ಬಡಿಯಾರ ಮುನಿ ಕಿಸಿಲಿ. ಬರೀ ಇದಕ್ಕೆ ಜ್ಯೂಸ್ ಮಾಡಿ ಕೊಟ್ಟು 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 ಸಾಕಾಗಿ ಹೋತಯ್ಯವ್ವ. ಏನು ಹೊಲ ಗೆಲ್ಲುತ್ತಾಳೋ ಏನು ಮನೆ ಗೆದ್ದುತ್ತಾಳೋ ನಮ್ಮ ಅತ್ತಿ ಗೊತ್ತಿಲ್ಲವ. ಮಾವ, ಹಿಂಗಾದ್ರೆ ಹೆಂಗ ಯಪ್ಪ ನಮ್ಮ ಬಾಳೆವ? ಮನಿ ಮುರ್ಕೊಂಡು ಹೋಗೋದ ಯಪ್ಪ ಮಾವ? ಹಂಗ ನೀರು ಖರ್ಚು ಹೋದಂಗ ರೊಕ್ಕ ಖರ್ಚು ಮಾಡಕತ್ತ ಬಿಟ್ಟ, ನೀರು ಹೋದಂಗ ಹರಿಯಾಕತ್ತ ಬಿಟ್ಟತಿ ರೊಕ್ಕ. ಮೊದ್ಲಕ್ ನೋಡಿದ್ರೆ ಹಂಗತಿ ಇದ್ಲು, ಈಗ ನೋಡಿದ್ರೆ ಹಿಂಗತಿ ಮಾಡಕತ್ತ. ಅಯ್ಯೋ ದೇವ್ರ, ಏನ್ ಬಂದತಿ ಯಪ್ಪ? ಏನ್ ಮುದು ಹುಚ್ಚಿ ಹಿಡ್ದತಿ ಮುದುಕಿಗೆ?
ಹಂಗ ಬಿ ಅದು ಮೊದ್ಲೇ ಕಜ್ಜಿಪುಂತನ ಮಾಡ್ಕೊಂಡ್ ಅಡ್ಡಾಡೈತೆ, ಈಗ ತಲಿ ಬಡ್ದತೆ. ಈಗ ಅದಕ್ಕೆ ಮತ್ತೊಂದು ಹುಚ್ಚಿಡು ಬರ್ತೈತಿ. ಹಿಂದಕ್ಕೆ ಇದೆಲ್ಲ ಮಾಡಬೇಕಿತ್ತು ನಾನು ಅಂತ ತಲೆಯಾಗ ಇರುತ್ತ, ಅದಕ್ಕೆ ಇದನ್ನೆಲ್ಲ ಮಾಡಾಕತ್ತೈತಿ. ಇರ್ಲಿ ಬಿಡು, ಅದ್ರ ಆಸೆನಾರ ಯಾಕ ನಿರಾಸೆ ಮಾಡೋದು? ಅದು ಪೇಷನ್ಸ್ ಮುಗಿಸ್ಕೊಂಡು ಅದ್ರೊಳಗ ಗೆದ್ದಿ ಬರೋಲ್ದಕ್ಕ.
ಅಲ್ಲ ಮಾವ, ಗೆದ್ದು ಬರ್ತೀನಂತ. ಅಲ್ಲ, ಗೆದ್ರ ನಮಗೂ ಖುಷಿನ. ಮತ್ ಕೇಳ್ಲಿಕ್ಕಂದ್ರ ಹುಚ್ಚ ಹುಡುಕತ್ತಪ್ಪ ಈಕಿಗೆ. ಈಕಿ ಪ್ಯಾಟೆನಾರ ಮುದುಕಿಯಾರ್ಗತೆ ಡಿಂಗ್ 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 ಮಾಡ್ಬೇಕಂತ ಅಂತ. ಅವ್ರು ಈಕಿನ ಡಿಂಗ್ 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 ಇರ್ತಾರ.
ಈಕಿನ ಸುಧಾರಿಸಿರ್ತಾನವ. ಈಕಿ ಗೆಲ್ಲಿಕಂದ್ರೆ ಹೆಂಗ ಮಾವ?
ನೀ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಇದೊಂದು ಆಸೆ ಐತಿ, ಇದ್ರದ್ದು ತೀರಿಸ್ಬಿಡೋಣ. ನಾ ಅದಿನಲ್ಲ ನಮ್ಮವ್ವ, ನೀ ತಲೆ ಕೆಡಿಸ್ಕೋಬೇಡ. ಹಾ.
ಅಪ್ಪ, ನಾ ಇಲ್ಲಿ ಇರಂಗಿಲ್ಲ, ನಾನು ಕರ್ಕೊಂಡು ಹೋಗ. ನಂಗೆ ಯಾಕ ಇಲ್ಲಿ ಬೇಷ್ ಅನ್ಸವಲ್ದಿ ಅಪ್ಪ, ನಾನು ಕರ್ಕೊಂಡು ಹೋಗು ಊರಿಗೆ.
ಊರಿಗೆ ಬಂದು ಏನ್ ಮಾಡ್ತೀವ? ಅಲ್ಲಿ ಯಾರದಾರ? ಹಾ, ನಾನ್ ನೋಡಿದ್ರ ನಿಮ್ಮವ್ವನ ಕಟ್ಕೊಂಡು ದವಾಖಾನೆ ಬಿದ್ದೀನಿ.
ಪರವಾಗಿಲ್ಲ ಅಪ್ಪ, ನಾ ಅಲ್ಲೇ ಇರ್ತೀನಿ ಅಪ್ಪ. ನನಗೇನು ಅಲ್ಲೇ ನಂಜಿಕ್ ಬರಂಗಿಲ್ಲ, ನಾ ಇಲ್ಲಿ ಅಲ್ಲೇ ಅಪ್ಪ.
ಬ್ಯಾಡವಾ, ಹರಿಯದ ಹುಡುಗಿನ ಮನ್ಯಾಗ ನಿನ್ನೊಬ್ಬಕಿನ ಬಿಡಕ ಆಗಂಗಿಲ್ಲ. ನಿಮ್ಮ ಅಣ್ಣಾರಿಗೆ ಅಂಕರು ಜವಾಬ್ದಾರಿ ಅನ್ನೋದಿಲ್ಲ. ಹೆಂಡ್ರು ಊರಾಗ ಹೆಂಡ್ರು ಸೆರಗ್ ಹಿಡ್ಕೊಂಡು ಅಡ್ಡಾಡಕತ್ತಾರ, ಅಡ್ಡಾಡ್ಲಿ, ಅವ್ರಿಗೆ ಅಂಕರು ಜವಾಬ್ದಾರಿ ಇಲ್ಲ. ಹಾ, ಅಂಕತನ ನಿಮ್ಮ ಅವ್ವನಾಟು ದವಾಖಾನೆ ತೋರ್ಸ್ಕೊಂಡು ಅದು ಡಿಸ್ಚಾರ್ಜ್ ಅದು ಮಾಡ್ಕೊಂಡು ಬರ್ತೀನಂತ, ಅವಾಗ ಕರ್ಕೊಂಡು ಹೋಗ್ತೀನಂತ.
ಹಂಗಾರೆ ನಾನು ಅಲ್ಲೇ ದವಾಖಾನೆಗೆ ಇರ್ತೀನಿ, ನಾನು ಅಲ್ಲೇ ಕರ್ಕೊಂಡು ಹೋಗಿ ನಾವು ನೋಡ್ಕೊಂಡು ಅಲ್ಲೇ ಇರ್ತೀನಿ. ನಾ ಇಲ್ಲಿ ಅಲ್ಲ ಅಂದ್ರೆ ಅಲ್ಲೇ.
ಯಾಕೆ ಚಂದ್ರವ್ವ, ನಿಮ್ಮ ಅಕ್ಕ ಏನಾರ ಅಂತ?
ಹಂಗೆಲ್ಲ ಅಪ್ಪ, ಅದು ನಂಗೆ ಒಟ್ಟ ಇಲ್ಲ ಬೇಸಿನ ಅನ್ಸವಲ್ದು. ಯಪ್ಪ, ಊಟ ಮಾಡ್ಬಾ.
ಹ್ಞೂ.
ಯಾಕ್ಲೇ ಚಂದ್ರಿ, ನೀ ಯಾಕೆ ಮಕ್ಕ ಸಪ್ ಮಾಡಿ?
ಆಕಿಗೆ ಇಲ್ಲೇನ ಬರೋಬ್ಬರಿ ಅನ್ಸವಲ್ದಂತ, ನಾನು ಕರ್ಕೊಂಡು ಹೋಗಂತ ನಿಂತ ನೋಡುವ.
ಯಾಕ್ಲೆ, ನಾ ಏನಾರ ನೀನ್ ಚಂದ ನೋಡ್ಕೊಳಂಗಿಲ್ಲನು? ಹಾ, ನಿನಗೇನಾರ ಅಂದೇನೆ ನಾನು? ಯಾಕ ನಮ್ಮ ಮನ್ಯಾಗ ಇರಾಕ ಯಾಕೆ ಒಲ್ಲಿಂತಿ? ಅದು ಅಕ್ಕ.
ಮಾವ್ರ ಯಾವಾಗ ಬಂದಿರಿ ನೀವು? ಆರಾಮದಿರಿಲ್ರಿ ಮಾವ್ರ? ಅತ್ತಿಯರ್ ಹೆಂಗದಾರಿ? ಮತ್ತು ರೊಕ್ಕ ಏನಾರು ಬೇಕಾಗಿದ್ದು ಅನ್ರಿ? ಹಂಗೇನಾರ ಇತ್ತಂದ್ರ ನೋಡ್ರಿ, ನೀವು ಹಿಂದೆ ಮುಂದೆ ಇದನ್ನ ನೋಡಕ್ ಹೋಗ್ಬೇಡ್ರಿ. ನಾ ಎಲ್ಲ ರೊಕ್ಕದ ವ್ಯವಸ್ಥೆ ಮಾಡ್ಕೊಡ್ತೀನಿ. ಮೊದ್ಲೇಕ ನಮ್ಮ ಅತ್ತಿಯರ್ ಆರಾಮ ಆಗ್ಬೇಕು. ಹೇ, ರೊಕ್ಕದ ಏನು ತೊಂದ್ರೆ ಇಲ್ಲ. ಎಲ್ಲ 30,000 ರೂಪಾಯಿ ಕೊಟ್ಟಿರಿ ಮೊನ್ನೆ ದವಾಖಾನಿಗೆ. ಈಗೂ ಹೊಳ್ಳಿ ನಿಮ್ಮನ್ನ ಕೇಳೋದಂದ್ರೆ ಬ್ಯಾಡ, ನಾನು ಏನಾರ ಒಂದು ಮಾಡ್ಕೋತೀನಂತ. ಯಾಕಂದ್ರೆ ನಿಮ್ದು ಒಂದು ಸಂಸಾರ ಅಂತ ಐತಿ. ಬ್ಯಾಡ ಬೇಡ. ಏ, ಹಂಗೇನು ತಿಳ್ಕೊಳಕ್ ಹೋಗ್ಬೇಡ್ರಿ, ನಮ್ದು ಬಾಳೆ ಬದುಕು ಇದ್ದಿದ್ದ. ಬೇಕಂದ್ರೆ ನಾ ಏನು ಒಂದು 25,000 ರೂಪಾಯಿ ಕೊಡ್ತೀನಿ ತಡ್ರಿ. ಬ್ಯಾಡ ಬ್ಯಾಡ್ರಿ.
ಯಾಕ್ಲೇ ಚಂದ್ರಿ, ಮತ್ತು ನಾನು ಕೆಲಸ ಭಾಳ ಹಚ್ತೀನಿ ನಾನು, ಅದಕ್ಕೆ ಒಲ್ಲೆ ಅಂತ ಊರಿಗೆ ಹೊಂಟೇನ ಮತ್ತೆ? ಅಲ್ಲನ ಮತ್ತು ನಿಮ್ಮ ಮಾವ ಏನಾರ ನಾನು? ಇಲ್ಲಕ್ಕ ಅದು.
ಏ, ಯಾಕೆ ಚಂದ್ರಿ, ಊರಿಗೆ ಎದಕ್ ಹೋಕ್ಕಿ? ಹಾ, ಅಲ್ಲೇನು ಮಾಡ್ತೀವಿ ಹೋಗಿ, ಇಲ್ಲೇ ನಮ್ ಕೂಡ ಆರಾಮಾಗಿದೆ ನೋಡುವ. ನಿನ್ ಜವಾಬ್ದಾರಿ ನನ್ನ ಮ್ಯಾಗ ಐತಿ. ಹಾ, ನೀ ಎಲ್ಲಿ ಹೋಗುವಂಗಿಲ್ಲ, ಇಲ್ಲೇ ಇರುದ.
ನಿಮ್ಮ ಮಾವ ಇಷ್ಟ ಹೇಳಕತ್ತಾನ, ಹಾ ಇಲ್ಲೇ ಇರು.
ಚಂದ್ರಿ, ಹಂಗೇನಾರ ಇತ್ತಂದ್ರ ನನ್ನ ಮುಂದೆ ಹೇಳು. ಹಾ, ಅದ್ನೇನು ತಿಳ್ಕೊಬೇಡ ನೀನ.
ಛೀ, ಬರೀ ಮೈಕೈ ಮುಟ್ ಮಂತಾಸ್ತಾನ ಹೊಲಸು. ನಿಮ್ಮ ಮಾವ ನಿನ್ನ ಮ್ಯಾಗ ಘನ ಜೀವದಾನ. ಅಕ್ಕ, ಅವ ಸರಿ ಇಲ್ಲ, ಅವ ನನ್ನ ಎದಕ್ಕೆ ಇಟ್ಕೊಳಕತ್ತಾನ ಅಂತ ನಿನಗೆ ಗೊತ್ತಾಗವಲ್ದು. ಅದನ್ನ ಬಾಯಿ ಬಿಟ್ಟು ಹೇಳಕ್ನೂ ಆಗವಲ್ದು ನನಗೆ. ಹೇಳಿದ್ನಂದ್ರ ನಿನ್ನ ಜೀವನ ಹಾಳಾಗತ್ತಕ್ಕ. ಅಯ್ಯೋ ದೇವ್ರಿ, ಏನು ಮಾಡಲಿ ನಾನು? ಇವ್ನ್ದು ಯಾರ ಹತ್ರ ಹೇಳ್ಕೊಲಿ? ನಮ್ಮ ಅಪ್ಪನ ಹತ್ರನೂ ಹೇಳ್ಕೊಳಕ್ಕಾಗಲ್ದ. ನಮ್ಮ ಅಪ್ಪನ ಒಳ್ಳೆ ಅಂತ ತಿಳ್ಕೊಂಡ ನೀವು.
ಮಾವ್ರ, ಹಂಗೇನು ತಿಳ್ಕೊಬೇಡ್ರಿ ನೀವು. ಹಾ, ಪಾಪ ಅತ್ತಿಯರ್ ನೆನಪಾಗಿ ಅದಕ್ಕೆ ಊರಿಗೆ ಬರ್ತೀನಿ ಅಂತ ಅಂದಿದ್ದಂಗದಳ.
ನಾನೇ ಒಂದ್ಸತಿ ಕರ್ಕೊಂಬರ್ತೀನಿ ತಗೋರಿ, ಕರ್ಕೊಂಬಂದು ಹೊಳ್ಳಿ ವಾಪಸ್ ಕರ್ಕೊಂಬರ್ತೀನಿ ಅಂತ. ಹ್ಞೂ ಸರಿ ಆಯ್ತು ತಗೋರಿ. ನಿಮ್ಮಂಥ ಅಳಿಯಂದ್ರನ್ನ ಪಡೆದಿಲ್ಲ, ನಾನಾ ಪುಣ್ಯವಂತ. ಈಗಿನ ಕಾಲದಾಗ ಯಾರೀ ನೋಡ್ತಾರ? ಹಾಂ, ನನ್ನ ಗಂಡು ಮಕ್ಳು ಇದ್ರ ಅವ್ರ ನೋಡವಲ್ರು. ಅಂಥದ್ರಾಗ ನೀವು ಇಷ್ಟೆಲ್ಲ ನೋಡ್ಕೊಂಡು ಹೊಂಟ್ರಿ ಅಂದ್ರೆ ಮತ್ತು ನೀವು ನಮ್ಮ ಪಾಲಿನ ದೇವ್ರ. ನಮ್ಮ ದೇವಕ್ಕ ಭಾಳ ಪುಣ್ಯ ಮಾಡ್ಯಾಳ.
ಯಪ್ಪ, ನಾ ಎಲ್ಲ ತಿಳಿಸಿ ಹೇಳ್ತೇನ, ನಡ್ರಿ ಊಟ ಮಾಡಿ ನಡ್ರಿ.
ಹ್ಞೂ ಹೋದ್ರು. ಈಗ ನನ್ನ ಬೆಳ್ಳಕ್ಕಿ, ಹಾಂ, ನನ್ನಿಂದ ತಪ್ಪಿಸ್ಕೊಂಡು ಹೋಗ್ಬೇಕಂತ ಮಾಡಿ ಏನ? ಅದು ಸಾಧ್ಯನೇ ಇಲ್ಲ. ನಾನು ನಿನ್ನ ಬಿಡಂಗಿನೂ ಇಲ್ಲ. ಇದನ್ನೇ ವಿಚಾರ ಯಾರ ಮುಂದರೆ ಹೇಳಿದಿ ಅಂದ್ರೆ ನೋಡು ಮತ್ತೆ. ಹ್ಞೂ, ನಿಮ್ಮ ದವಾಖಾನೆಗೆ ಅದ ಅಲ್ಲ, ಹೋಗಿ ಆಕಿ ಉಸುರ ನಿಂದ್ರಿಸ್ಬಿಡ್ತೀನಿ ನೋಡು, ಹೆಂಗೆ ಮಾಡ್ತೀನಿ ನೋಡು.
ನಿಮ್ಮ ಅಕ್ಕ ಎಲ್ಲ ಮುಟ್ಟು ಮಾತಾಡ್ಸ್ಬೇಡ. ನಿನಗ ನನಗೆ ವಯಸ್ಸು ಎಷ್ಟು ಅಂತರ ಅದಾವ, ಹಿಂಗೆ ಯಾಕೆ ಮಾಡ್ತಿ ಮಾಮ ನೀನು?
ನೀ ನನ್ನ ಬಂಗಾರಿ, ನಿಮ್ಮ ಅಕ್ಕನಕಿನ್ನ ಚಂದದಿ ನೀನು. ನಿಮ್ಮ ಅಕ್ಕ ಮುದಿಕೆಗ್ಯಾಳ, ಅದಕ್ಕೆ ಹಾಂ ನಿನ್ನ ಹೋಗ್ಬೇಕಿನ್ನ ಮದುವೆ ಆಗ್ಬೇಕಂತ ಮಾಡೀನಿ. ನನಗೂ ಅನ್ನ ಇವತ್ತ ತಾಳಿ ಕಟ್ತೀನಿ ಚಂದ್ರಿ.
ಛೀ, ಹಿಂಗತಿ ಹೇಳಕ್ ನಾಚಿ ಬರಂಗಿಲ್ಲ. ಬಿಡು ನನ್ನ, ಬಿಡು, ಮುಟ್ಟಬೇಡ. ರೀ, ಊಟಕ್ಕೆ ಬರ್ರಿ ನೀವು.
ಹಾಂ ಹಾಂ, ಟಾಟಾಸ್ ಬಂದ್. ನೀನು ನನ್ನ ಪಂಜರದ ಅಂದ್ಗಿನಿ, ನಿನ್ನ ಎಲ್ಲಿ ಕಳ್ಸಂಗಿಲ್ಲ. ಎಷ್ಟೊತ್ತಿದ್ರು ನನ್ನ ಮುಂದೆ ಇಟ್ಕೊಂತೀನಿ, ನೀ ನನ್ನವಳನ್ನ ಹಂಗೆ ಮಾಡ್ಕೊಂತೀನಿ. <laughs> ಚಂದ್ರಿ ಚಂದ್ರಿ.
ನನಗೆ ಯಾರ ಹತ್ರ ಹೇಳಕ್ಕ ಬರೋವಲ್ದು, ಬಿಡಕ್ಕಾಗವಲ್ದು. ಏನು ಮಾಡಲಿ ನಾನು? ಒಂಥರ ಚಿತ್ರಹಿಂಸೆ ಆಗತೈತಿ.